ಬೇಕಾದ್ರೆ ನಿಮ್ಗೆ ಕಾಲ ಪಾದ ಸ್ಮರಣೆಗಳಿಗೆ ನಾ ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ ಅಕ್ಕ ಅನ್ನೋ ಪದಕ್ಕೆ ಬಹಳ ಮಹತ್ವ ಐತಿ. ಸೆಕೆಂಡ್ ತಾಯಿ ಅಂದ್ರೆ ಯಾರು? ಅಕ್ಕ, ಹೌದಿಲ್ಲ? ಅದಕ್ಕೆ ನಾ ಹೇಳಿ ಇನ್ನು ಎರಡೇ ಮಾತು, ಬೇರೆ ಏನಾದ್ರು ವ್ಯಕ್ತಿ ಆಗ್ಲಿ ವ್ಯಕ್ತಿತ್ವ ಆಗ್ಲಿ ಯಾವ್ದು ಜಗಳ ಇಲ್ಲ ಇದ್ರಾಗ. ಒಂದೇ ಮಾತು ಹೇಳಕ್ ಇಷ್ಟಪಡ್ತೀನಿ, ಯಾವ್ದು ಸಂಬಂಧ ಇಲ್ಲ. ಅಲ್ಲ, ಒಂದ್ ನಿಮಿಷ ಪೂರ್ತಿ ಕರ ಮಾರ ಅಂತ ವಾಸರು ಕೊಡು ಮಾಡಂಗ. ಅಲ್ಲ, ನನ್ನ ಸೋದು ಹೆಚ್ಚು ಆಗಿ ಬರಲ್ಲ. ಅಲ್ಲ, ನಿಮ್ ಸ್ವಂತ ದವ್ರ ಬಗ್ಗೆ ನಿಂಗೆ ಹಚ್ಕೊಂಡ್ ಏನ್ ಮಾಡಂಗಾಕ?
ಹಾ, ಇಲ್ಲ ಇಲ್ಲಣ್ಣ, ಸಂಚನ ಹಾಡಿಗೆ ದೊಡ್ಡ ಬಹುಮಾನ ಕೊಟ್ರಿ.
ನಿಂಗ್ ಸ್ವಂತ ದವ್ರ ಬಗ್ಗೆ ನಿಂಗೆ ಹಚ್ಕೊಂಡ್ ಏನ್ ಮಾಡಂಗಾಕ?
ಯಾಕಂದ್ರ ನಾವ್ ಮೊದಲನೇ ಮಾತು ಜನಪದ ಹಾಡೋರಲ್ಲ. ಒಂದ್ ಮಾತು ಹೇಳ್ತೀನಿ ಕೇಳೋಣ. ನೀವೆಲ್ಲರೂ ಕೂಗ್ ಹೊಡೆದ್ರಿಲ್ರಿ, ಹಾಡಂದ್ರಿಲ್ರಿ, ಜನಪದ ಹಾಡದ್ರಿಲ್ರಿ. ಮೊದಲು ನೀವು ಹಾಡಂದಾಗ ನಾವು ಹಾಡಿದ್ವಿ, ನಾವು ಬ್ಯಾಡ ಅಂದಿವ್ರಿ.
ಅಕ್ಕ ನೀವು ಆಡಿರಿ, ಅಕ್ಕ ನೀವು ಆಡಿರಿ, ನಾನು ಸಂತೋಷ ಐತಿ.
ನಾವ್ ಮೊದಲೇ ಮಾತು ಜನಪದ ಹಾಡೋರಲ್ಲ. ಹಾ, ಎಲ್ಲ ಸಂಚನ ಕಾರ್ಯಕ್ರಮ ನಿಮ್ ಊರಾಗ ಮತ್ತೊಬ್ರು ಮಂದಿ ಎದ್ದು ಹೋಗದಂಗ ಕಾರ್ಯಕ್ರಮ ಕೊಟ್ಲ.
ಏ ಒಂದ್ ನಿಮಿಷ, ಏ ತಡೆ ಮಾಮ, ಒಂದ್ ನಿಮಿಷ ಮಾಮ.
ಬೆಳಗ್ಗೆ ಸಾಯಂಕಾಲ ಮಂಗಳಾರತಿ ಒಂದ್ ದೊಡ್ಡ ಬಹುಮಾನ ಕೊಟ್ಟನ. ಶರಣ ಶರಣಾರ್ಥಿ ನಿನಗ. ಇರ್ಲಿ ಬಿಡು, ಇರ್ಲಿ.
ಅಕ್ಕ ಕೇಳಿ, ನೀ ಸಿಟ್ಟಿಗೆ ಬರ್ಬೇಡ.
ನೀ ಬಾ ಇಲ್ಲಿ ನೋಡಿ ಶಾಲೆ ನಾ ಸಿಟ್ಟಿಗೆ ಯಾವಾಗ ಮಂಗಲ ಓಂ ಗುರು ದೇವ ನಿಮಗೆ ಮಂಗಲ ಓಂ ಗುರು ದೇವ.
ಇಲ್ಲಿ ಕೇಳಿ, ನೀವು ಅವ್ರು ಒಂದೇ ಮೇಲೆ, ನನಗೆ ಗೊತ್ತೈತಿ. ನಿಮ್ ಇದ್ದಿ ಅಕ್ಕ ಮಾಡ್ಬೇಡ್ರಿ. ಅಕ್ಕ ಅಕ್ಕ ಒಂದ್ ನಿಮಿಷ ಕೇಳ್ರಿ, ಮಾಮ ಒಂದ್ ನಿಮಿಷ ಕೇಳಿ. ಅಕ್ಕ ಇಲ್ಲಿ ಕೇಳ್ರಿ, ನೀವು ಸಿಟ್ಟಾಗ ಹೋಗ್ಬೇಡ್ರಿ. ಯಾಕಂದ್ರೆ ನಿಮ್ದೇ ಆದ ಮರ್ಯಾದೆ ಗೌರವ ಯೂಟ್ಯೂಬ್ನಾಗೆಲ್ಲ ಚಾನಲ್ನಾಗ ರಗಳ ಆಗ್ತಿರ್ತಾವ. ನೀವು ಸಿಟ್ಟು ಮಾಡ್ಕೊಂಡೋದ್ರೆ ನಂಗೆ ಗೊತ್ತೈತಿ, ನೀವು ನೀವು ಒಂದೇ ಆಗ್ತೀರಿ, ನನಗೆ ಗೊತ್ತೈತಿ. ಯೂಟ್ಯೂಬ್ನಾಗೆಲ್ಲ ನೀವು ನೀವು ಒಂದೇ. ಅಕ್ಕ ಸುಮಿತ್ರ ಅಕ್ಕ, ಅಕ್ಕ ಅಂತ ಕರತ್ತೀನ, ನನಗೆ ಮರ್ಯಾದೆ ತಮ್ಮ ಅಂತ ರೆಸ್ಪೆಕ್ಟ್ ಕೊಡ್ರಿ. ಜಾನಪದ ಆಡ್ಬೇಡ್ರಿ, ತಾಯಿ ಬಗ್ಗೆ ಆಡ್ರಿ, ಅಣ್ಣ ತಮ್ಮರ ಬಗ್ಗೆ ಆಡ್ರಿ, ದುರ್ಗಾದೇವಿ ದೇವಿ ಸ್ಮರಣೆ ಮಾಡ್ರಿ.
ಹಲೋ
ಯಾರು ಬೇಡ ಅಂತಾರ ನಿಮ್ಗೆ? ವರ್ಷ ಹೊಡಿ ದೇವ್ರು ನಿಮ್ಗೆ ನಾಲ್ಕು ಫಸ್ಟ್ ಕೊಡ್ಲಾಗ್ಲಿ, ಅದು ಜಾನಪದ ಆಡೋದ್ರಿಂದ ಏನ್ ಪ್ರಯೋಜನ? ಆದ್ರ ಅಣ್ಣ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಇನ್ನ ಆಡ್ಕಿ ನೀವ್ ಏನ್ ಹೇಳಿರಲ್ಲ ಅದ್ರ ಪ್ರಕಾರ ನೀವು ಇಲ್ಲಿ ಹೊಡೆದು ಕೊಡ್ಬೇಕು, ಅವ್ರು ಹೊಡೆದು ಕೊಡ್ಬೇಕು.
ಹೌದಲ್ಲ?
ಇವತ್ತು ರಾತ್ರಿ ಆದ್ರೂ ನಿಮಗ್ ಬಿಡಂಗಿಲ್ಲ ಅಟ್ಟೆ. ಜಾನಪದ ಬ್ಯಾಡ್ರಿ ಅಣ್ಣ ತಮ್ಮರು. ಆಮೇಲೆ ಏನಾಯ್ತು, ಮಲತಾಯಿ ಬಗ್ಗೆ ಆಡ್ರಿ, ಇಬ್ರು ಒಂದೊಂದು ಹಾಡ ಆಡ್ರಿ. ಇಷ್ಟ ಆಯ್ತಂದ್ರ ನಿಮ್ಮ ಬಗ್ಗೆ ನಮ್ಗೆ ಹೆಮ್ಮೆ ಇರ್ಬಾರ್ದು.
ಮಂಗಲ ಓಂ ಗುರು ದೇವ ನಿನಗೆ ಮಂಗಲ ದೇವ ನಿನಗೆ ಮಂಗಲ ಓಂ ಗುರು ದೇವ ನಿಮಗೆ. ಕೇಳ ಆಕೆ ಕೈಯಾಗ ಯಾಕದಿಯಾಳ ಹೆಣ್ಣಿಗೆ ನೋಡಬೇಡ ಕೇಳ ಆಕೆ ಕೈಯಾಗ ಯಾಕದಿಯಾಳ. ಮಾಯಕಾರ್ತಿ ಮಾಯಕ ಹೆಣ್ಣ ಮಗಳ ತಿಳಿಬ್ಯಾಡೋ ಕೆಗೆನೆ ಸರಳ.
ಮಾಯ ಕರುತ ಮಾಯಕ ಹೆಣ್ಣ ಮಗಳ ತಿಳಿಬ್ಯಾಡೋ ಆಕೆಗೆ ನೀ ಸರಳ.
ಎನ್ನಿಗೆ ಎನ್ನಿಗೆ ನೋಡಬ್ಯಾಡ ಕೇಳ,
ಆಕೆ ಕೈಯಾಗ ಯಾಕದೆಯಾಳ, ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಓಡಿ ಬಂದಾರ ಊರಿನ ಜನ, ಮಾಯಕ್ಕನ ಜೋಡಿ ತಗಿಲಕ್ಕೋ ಜಗಳ. ಏ ನಿನ್ನ ತಮ್ಮ, ಏ ತಮ್ಮ ಬೀರಣ್ಣ ದೇವರ ನಿನ್ನ ತಮ್ಮ ಮುತ್ತಿನ ಚಂಡ ಆಡುವಂತ ಸಂದರ್ಭದಾಗ ಓಣ್ಯಾಗ ಹುಡುಗನ ಕೊಂದು ಓಡಿ ಬಂದಿದ್ದಿ ಮನಿಗೆ.
ಯಾರು? ಹೌದ್ ಹೌದು.
ಓಡಿ ಬಂದು ಮೂಲ್ಯಾಗ ಕುಂತಿದ್ದಿ. ಮೂಲ್ಯಾಗ ಕುಂತಂತ ಜನ್ ಸಂದರ್ಭ ಊರ ಜನರೆಲ್ಲ ಮಾಯಕ್ಕನ ಮನೆಗೆ ಬಂದು ಜಗಳಕ್ಕೆ ಬಂದ್ರು.
ಹೌದ್ ಹೌದ್ರಿಪ್ಪ.
ಆವಾಗ ನನ್ನ ತಮ್ಮಗ ಏನಾರ ಆದಿತ್ತ ತಿಳ್ಕೊಂಡು ನಿನ್ನ ಸೆರಗನ್ಯಾಗ ಮುಚ್ಚಿಟ್ಟುಕೊಂಡು ತಮ್ಮ ಊರ ಜನರಿಗೆ ಸಮಾಧಾನ ಹೇಳಿದೆ.
ಹಾ. ಹೌದ್ ಹೌದು.
ಸಮಾಧಾನ ಮಾಡಿದ ನಂತರ ನೀವು ಒಳಗಿಂದ ಎದ್ದು ಹೊರಗೆ ಬಂದ ಭಂಡಾರ ಹೊಡೆದ ಹುಡುಗನ ಜೀವಂತ ಮಾಡಿ ಕಳಿಸಿದಿ.
ಹೌದ್ ಹೌದು.
ಅವರ ಊರ ಜನರ ರೊಚ್ಚಿಗೆದ್ದು ನೀ ಬಂದ ನನ್ನ ಮನೆಗೆ ಬಂದಂತ ಸಂದರ್ಭದಾಗ ಊರ ಜನರನ್ನ ಸಮಾಧಾನ ನಾ ಮಾಡ್ಲಿರ್ಕಂದ್ರ ನಿನ್ನ ಗತಿ ಏನಾಗ್ತಿತ್ತೋ ತಮ್ಮ, ನಿನ್ನ ಗತಿ ಏನಾಗ್ತಿತ್ತ?
ಹಾ ಹಾ. ಹೌದ್ ಹೌದು.
ನಿನ್ನ ಊರು ಊರನ್ನೇ ಬೈಲಿಕ್ಕೆ ಬಂದಿದ್ರು. ಹಂಗ ಅಲ್ಲಿ ಜಗಳ ಮಾಡಿದ ಬೀರಣ್ಣ ಊರ ಜನರು ಹೊಡಿಲಿಕ್ಕೆ ಬಂದ್ರು.
ಹಾ ಹಾ. ಹೌದು.
ಎಲ್ಲಿ ಅಕ್ಕ ಮಾಯಕ್ಕ ಎಲ್ಲಿ ಮುಗುಳ್ಯಾಳ ಸುಮಿತ್ರನ ಜೋಡಿ ಜಗಳ ಮಾಡಿ ಊರ ಜನರ ಕಡೆ ನೀ ಬಡಿಸ್ಕೊಡುವಂತ ಕೆಲಸ ಮಾಡಬೇಡ ತಮ್ಮ.
ಹೌದ್ ಹೌದು.
ಜೋರ ಕರ್ತ ಅವ್ರು ನಿನ್ನ ಬಡಿಲಿಕ್ಕೆ ಸಿಟ್ಟಿಗೇರಿ ಬಂದ್ರಪ್ಪ ಅಂದ್ರ ಗಾತ್ ಆಗೋದು ನನಗೆ, ಮರ್ಯಾದೆ ಹೋಗೋದು ನಂದೇ, ಹೌದಿಲ್ಲ?
ನನಗೆ. ಹೌದ್ ಹೌದು. ಹಾ ಹಾ.
ಅದಕ್ಕಾಗಿ ಅಂತ ಕೆಲಸ ತಮ್ಮ ನೀ ಮಾಡಬೇಡ ಅನ್ನುವಂತ ಮಾತನ್ನ ಹೇಳಿ ನೀ ಮಾಡಿದ್ರು ಕೂಡ ಅವು ಸಮಾಧಾನ ಮೊದಲು ನಾನೇ ಮಾಡೀನಿ.
ಹೇಳಿ. ಹೌದು.
ನೀ ಹೇಳ್ಬೋದು ಮುಂದಿನ ಸಂದಿಗೆ.
ಏನಂತ?
ಯಾಕ ಊರ ಜನರೆಲ್ಲ ಜಗಳಕ್ಕೆ ಬಂದ್ರೆ ಕರೆ ಹೊಳ್ಳೆ ಹುಡುಗನ ಸತ್ತಿರ್ತಕ್ಕಂಥ ಹುಡುಗನ ಭಂಡಾರ ಹೊಡೆದ ಹುಡುಗನ ಜೀವಂತ ಮಾಡಿ ಎಬಿಸಿ ಕಳಿಸಿದನ ಯಾಕ ಅನ್ಬಹುದು ನೀನ.
ಹಾ. ಹಾ ಹಾ. ಹೌದ್ ಹೌದು.
ಆದ್ರ ಜಗಳಕ್ಕೆ ಬಂದ ಬಡಿಗಿ ಕೊಡ್ಲಿ ಹಿಡ್ಕೊಂಡು ಬಂದಂತ ಸಂದರ್ಭದಾಗ ಎಲ್ಲಾ ಜನರ ಅಡ್ಡಗಟ್ಟಿ ತರಿವಿದಕ್ಕೆ ನಾನೇ ಇದನ್ನ ಮೊದಲು ಎಚ್ಚರದಿಂದ ಮಾತಾಡು ಮುಂದಿನ ಸಂದಿಗೆ, ಹೌದಿಲ್ಲ?
ಹೌದ್ ಹೌದು. ಹಾ.
ಅದಕ್ಕೆ ಮುಂದೆ ನೀ ಹ್ಯಾಂಗ ಜಗಳ ಮಾಡಿದ್ರು ಕೂಡ ನಿನ್ನ ಸಮಾಧಾನ ಮಾಡುವಂತ ತಾಕತ್ತು ನನಗದ. ಸಮಾಧಾನ ಮಾಡಿದಂತ ಸಮಾಧಾನದಿಂದ ಹಾಡ ಮಗಳನ್ನ ಕಳಿಸಿಲ್ಲ ಅಂತೇಳಿ ಎಂಬತ್ತರಾಗ ಬಿ ಪಿ ಏರ್ಸ್ಕೋಬೇಡ.
ಹಾ ಹಾ ಹಾ.
ಕೂಡಿ ಬಂದಾರ ಊರಿನ ಜನ, ಮಾಯಕ್ಕನ ಜೋಡಿ ತಗಿಲಕ್ಕ ಜಗಳ. ಏ ನಿನ್ನ ತಮ್ಮ ಬೀರ ಕೊಲೆಗಡಕ ಕುಂತಾನಲ್ಲಿ ಮುಚ್ಚುಕೊಂಡ ಕಳ್ಳ.
ಪವಗಯದ ಹೊಡೆದನ ಬಿರಸ,
ಸಾವಿರಾರು ಜನಕ್ಕ ಎದುರಾಕೆನ ಫಳ.
ಪವಗಯದ ಹೊಡೆದನ ಬಿರಸ, ಸಾವಿರ ಜನಕ್ಕ ಎದುರಾಕೆ ನಿಂತ. ಹೆಣ್ಣಿಗೆ ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ
ತಿಳಿದಾಡೋ ಕಿಗಿಣಿ ಸರಳ, ಮಾಯ ಕರುತಿ ಮಾಯಕ ಹೆಣ್ಣು ಮಗಳ, ತಿಳಿದಾಡೋ ಕಿಗಿಣಿ ಸರಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ. ಏ ನಾ ಅಂದವ್ರು ನಾ ಅಂದವ್ರು ನಾ ಅಂದವ್ರು ಯಾರ್ಯಾರು ಉಳದಿಲ್ಲ ತಿಳಿಯೋ ಭವದೋರ.
ಯಾರು ಯಾರು?
ಬಿಟ್ಟು ನಡನ ಪಳ ಪಳ ಎಲ್ಲ ಸೂರಗ ತಳಮಳ.
ಕಣ್ಣ ಬಿಟ್ಟು ನೋಡ್ಯಾನ ಫಳ ಫಳ, ಕೆಲ ಸೂರಗಾಗ್ಯಾವ ತಳಮಳ.
ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ಕಣ್ಣ ಬಿಟ್ಟು ನಡನ ಪಳ ಪಳ ಎಲ್ಲ ಸೂರಗ ತಳಮಳ. ನೀ ನನ್ನ ನೀ ನನ್ನ ನೀ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರ ಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಮನದಾಗ ಮನೆ ಮಾಡಿ ಕೂತಿ ಮರೆಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕೂತಿ ಮರೆಯಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ನೀ ನನ್ನ ಪಾತರಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗೆತ್ತಿ, ನಿನ್ನ ಹ್ಯಾಂಗ ನೆನಪರಲಿ.
ಏ ಅಡವ್ಯಾಗ ಅರ್ಭಾಟ ಕಣ್ಣು ಮುಟ್ಟ ಮಾಯಕ್ಕ ನೋಡ್ಯಾಳ.
ದರ್ಬಾರ ಬ್ಯಾಡ ದೈತ ಕೆಂಡಕಾರಿ ಕೈ ಮಾಡಿ ಕರೆದ. ನಿನ್ನ ಮರಣ ನನ್ನ ಕೈಯ, ನನ್ನ ಮಾತ ಅಣಬ್ಯಾಡ ನೀ ಬಳ.
ನಿನ್ನ ಮರಣ, ನಿನ್ನ ಮರಣ, ನಿನ್ನ ಮರಣ ನನ್ನ ಕೈಯೊಳ, ನನ್ನ ಮಾತ ಅನಬ್ಯಾಡ ನೀ ಸುಳ್ಳ.
ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ಮಾಯ ಕರ್ತೆ ಮಾಯಕ ಹೆಣ್ಣ ಮಗಳ,
ತಿಳಿಬ್ಯಾಡೋ ಆಕೆಗೆನೆ ಸರಳ.
ಮಾಯ ಕರ್ತೆ ಮಾಯಕ ಹೆಣ್ಣು ಮಗಳ,
ತಿಳಿಬ್ಯಾಡೋ ಆಕೆಗೆನೆ ಸರಳ.
ಹೆಣ್ಣೆ ಹೆಣ್ಣೆಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಹೆಣ್ಣೆ ಹೆಣ್ಣಿಗೆ ಹೆಣ್ಣಿಗೆ ನೋಡಬ್ಯಾಡ
ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಚಪ್ಪಕ್ಕಿ ಒಗದಂಗ ಹತ್ತು ಬಾಲಿ, ಬಲಿ ಒಳಗ ಎಲ್ಲಿ ಬಿತ್ತು ಧಾರ. ಏ ಬೆಕ್ಕಿಗೆ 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 ಚಲ್ಲಾಟ, ಇಲಿಗೆ ಸಂಕಟ, ಆದೆ ಮಾತ ತಿಳಿ ಮನದೋಳ. ಸೂರನ ತಪ್ಪಿದ ಕಾರ ಹರಿತಾವು ಕಣ್ಣೀರಾಗಿ ಹಳ್ಳ.
ಎಲ್ಲ ಸೂರಂದು, ಎಲ್ಲ ಸೂರಂದು, ಎಲ್ಲ ಸೂರಂದು.
ಯಾರು ಏನು
ಯಾರು ತಪ್ಪದಂಗ ಸಿದ್ದು ಅನ್ನೋ ತಪ್ಪಬಾರ್ದತ್ತ.
ಹಾ ನಿನಗ ನಿನಗ ಅಣ್ಣ, ನನಗ ತಮ್ಮ.
ಕೆಲ ಸೂರ್ ಹೌದು,
ಕೆಲ್ಲಾಸುರನ್ ತಪ್ಪಿದ ಇವನ್ ತಪ್ಪದಂದಿ ಹೇಳು.
ಕೆಲ ಸೂರಂದು ತಪ್ಪದ ತಾಳ, ಹರಿತಾವ ಕಣ್ಣೀರಾಗಿ ಹಳ್ಳ.
ಎಲ್ಲ ಸೂರನ ತಪ್ಪಿದ ಕಾಲ ಹರಿತಾವು ಕಣ್ಣೀರಾಗಿ ಹಳ್ಳ. ಕಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ. ಹೆಣ್ಣಿಗೆ ನೋಡಬೇಡ ಕೇಳ, ಆಕೆ ಕೈಯಾಗ ಯಾಕದಿಯಾಳ.
ತಿಳಿದಾಡು ಕೆಗನೆ ಸರಳ, ಮಾಯ ಕರ್ತೆ ಮಾಯಕ ಹೆಣ್ಣು ಮಗಳ, ತಿಳಿಯಾಡುವ ಕೆಗೆನೆ ಸರಳ. ಹೆಣ್ಣಿಗೆ ಹೆಣ್ಣಿಗೆ ನೋಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ. ಹೆಣ್ಣಿಗೆ ನೋಡಬ್ಯಾಡ ಕೇಳ, ಆಕೆ ಕೈಯಾಗ ಯಾಕದೆಯಾಳ.
ಏ ಜಗದಾಗ ಮುಗುಳಾಳ ಮ್ಯಾಳ ರತ್ನಾಗಿ ಉಳಿತು ಮಾಣಿಕ್ಯದ ಹವಳ. ಏ ಕೇಳಿ ಕಾಂತಣ್ಣ, ಏ ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ.
ಯಾರು ಯಾರು
ಸುಮಿತ್ರನ ಸಹಿತ ಹೊರಗೆ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಜ್ಞಾನ ಸಾಹಿತ್ಯ ಉರ್ದಂಗ ಹೇಳ, ಉರ್ಕೊಳ್ಳ ಊರಿಗೆ ಮುರದಂಗ ಮುಳ್ಳ.
ಸುಮಿತ್ರನ ಸಹಿತ ಹೊರಗೆ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ. ನೀ ನನ್ನ ನೀ ನನ್ನ ಪಾತರ ಗೆದ್ದೆ ನಿನ್ನ ಹ್ಯಾಂಗ ನೆನಪಾರಲಿ. ನೀ ನನ್ನ ಪಾತರ ಗೆದ್ದೆ ನಿನ್ನ ಹ್ಯಾಂಗ ನೆನಪಾರಲಿ.
ಮನದಾಗ ಮನೆ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿ ಕುಂತಿ ಮರಿಯಾಕ ಹೊಸದಲ್ಲ ಪ್ರೀತಿ. ನಿನ್ನ ನನ್ನ ನನ್ನ ಪಾತರಗತ್ತಿ ನೆನ ಹ್ಯಾಂಗ ನೆನಪರಲಿ. ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪರಲಿ.
ಏ ಜಗದಾಗ ಮುಗುಳಾಳ ಮ್ಯಾಳ ರತ್ನಾಗಿ ಉಳಿತು ಮಾಣಿಕ್ಯದ ಹವಳ. ಏ ನಾದ ಕೇಳಿ ಕಾಂತಣ್ಣ, ಏ ಕಾಂತಣ್ಣ ಮಾರ್ಗ ಹೇಳಿ ಸುಮಿತ್ರ ತಿಳಿದು ಮಾಯದ ಮಗಳ. ಸುಮಿತ್ರನ ಸಹಿತ ಹೊರಗೆ ಹುರ್ಕೊಳ್ಳ ಊರಿಗೆ ಮುರಿದಂಗ ಮುಳ್ಳ.
ಸೋಮತಾನ ಸಾಹಿತ್ಯ ಉರ್ದಂಗ ಹೇಳ, ಹುರ್ಕೊಳ್ಳ ಊರಿಗೆ ಮರದಂಗ ಮುಳ್ಳ.
ನೀ ನನ್ನ ನೀ ನನ್ನ ನನ್ನ ತಮ್ಮಗೆ ಹ್ಯಾಂಗ ಆಗ್ಯದಂದ್ರ, ನನ್ನ ಮಗಳನ್ನ ಮನೆಗ್ ಕರ್ಕೊಂಡು ಬಂದೀನಿ,
ಬಾಳ.
ಹೌದು.
ನನ್ನ ಪಾತ್ರೆಗಿಟ್ ನಿನ್ನ ಹ್ಯಾಂಗ ನೆನಪು ಹಾರ್ಲಿ ಎತ್ತಿ ಚಿಂತೆಯಾಗ ಕುಂತಾನ.
ಚಿಂತ್ಯಾಗ ಕೂತಾನ ಅಣ್ಣ.
ತಮ್ಮ ನೇಯಾನು ಕುಂದ್ರಾಕ್ ಹೋಗ್ಬೇಡ, ನಿನ್ನ ಮನೆಗೆ ಕಳಿಸ್ತೀನಿ, ಹೊಳ್ಳಿ ಬಂಗಾರ ನಿನ್ನ ಮನೆಗೆ ಬರೋದದ.
ಹೌದು ಹೌದು.
ನನ್ನ ಮನೆಯಾಗಿದ್ರೆ ಏನು ಬಂಗಾರ ಇಡಕ್ಕಿದಾಳ್ರಿ?
ಇಲ್ಲ.
ಇಲ್ಲ. ಯಾಕಂದ್ರ ಎಷ್ಟೋ ಮಾಡ್ರು ತವ್ರ ಮನೆಯ ಬಹಳ ದಿನ ಆಗೋದಲ್ಲ, ಹೌದಿಲ್ಲ?
ಹೌದು ಹೌದು. ಹೌದ್ರಿ.
ಹಂಗೇನು ಕುಂದ್ರ ಬೇಡ ತಮ್ಮ, ಮುಖ ಸಪ್ ಮಾಡ್ಕೊಂಡ ಹೆಂಗ ನೀ ನನ್ನ ಪಾತ್ರ ಗೆದ್ದೆ ನಿನ್ನ ಹ್ಯಾಂಗ ನೆನಪಾರಲಿ.
ಹಾ ಹಾ. ಹಂಗ.
ನೀ ನನ್ನ ಪಾತರಗತ್ತೆ ಹ್ಯಾಂಗ ನಾನು ಪರದೆ.
ಮನದಾಗ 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 ಮನೆ ಮಾಡಿಕೊಂಡಿ ಮರೆಯಾಕ ಹೊಸದಲ್ಲ ಪ್ರೀತಿ. ಮನದಾಗ ಮನೆ ಮಾಡಿಕೊಂಡಿ ಮರೆಯಾಕ ಹೊಸದಲ್ಲ ಪ್ರೀತಿ. ಏ ನನ್ನ, ಏ ನನ್ನ, ಏ ನನ್ನ ಪಾತರಗಿತ್ತಿ ನಿನಗ.